I am Doctor M. Kiran Kumar, Secretary of Akshata Vidya International School.
Welcome to Akshata Vidya International School, the international level of education with affordable price where every child's journey is filled with discovery, endless possibilities and growth. In our classroom, curiosity becomes knowledge. Akshata Vidya International is not just a place to learn, it's a space to explore, create and imagine. Step into the future with our state-of-the-art science and innovative labs. Here, young minds turn theories into experiments and questions into solutions. Our library is more than just books. It's a gateway to a world of ideas. In a rapidly changing environment, we stay ahead. Our classrooms are equipped with cutting-edge technology and prepare students for the challenges of tomorrow.
ಶರಣು ಶರಣಯ್ಯ ಶರಣು ಶರಣಯ್ಯ ಶರಣು
ಶರಣಯ್ಯ ಶರಣು ಶರಣಯ್ಯ ಶರಣು
ಶರಣು ಶರಣು ಶರಣಯ್ಯ ಶರಣು
ಶರಣು ಶರಣು ಶರಣಯ್ಯ ಶರಣು.
ಊರೂರು ಬಂದೊಂದು ಕೆರೆ ಕಟ್ಟೆ ಕಟ್ಟಿದ,
ಊರೂರಿಗೊಂದೊಂದು ಕೆರೆ ಕಟ್ಟೆ ಕಟ್ಟಿದ,
ಕಟ್ಟೆಯ ಮ್ಯಾಲೊಂದು ಹತ್ತಿಯ ಮರ ನೆಟ್ಟ,
ಕಟ್ಟೆಯ ಮ್ಯಾಲೊಂದು ಹತ್ತಿಯ ಮರ ನೆಟ್ಟ.
ಹಿರಿಯರ ಪಾದಕ್ಕೆ ಶರಣೋ, ಮುಟ್ಟಿದ ಮಣ್ಣಿಗೆ ಶರಣೋ.
ಹಿರಿಯರ ಪಾದಕ್ಕೆ ಶರಣು, ಹುಟ್ಟಿದ ಮಣ್ಣಿಗೆ ಶರಣು.
ಶರಣು ಶರಣು ಶರಣಯ್ಯ.
ಬಗ್ಗೆ ನಾವೀಗ ಅದನ್ನ ಹಾಕೊಟ್ಟಿ ಕರ್ನಾಟಕದಲ್ಲೇ ಮೂರನೇ ಸ್ಥಾನವನ್ನ ನಿಮ್ಮ ಕೋಲಾರ ಜಿಲ್ಲೆ ಪಡ್ಕೊಂಡಿದೆ. ಮೊದಲನೇ ಸ್ಥಾನ ಯಾವುದು? ಮೊದಲನೇ ಸ್ಥಾನವನ್ನ ಕೊಪ್ಪಳ ಜಿಲ್ಲೆ ನಲವತ್ತೇಳು ಸಾವಿರ ಟ್ಯಾಪ್ಗಳನ್ನ ಹಾಕಿ ಮೊದಲನೇ ಸ್ಥಾನವನ್ನ ಕೊಪ್ಪಳ ಜಿಲ್ಲೆ ತಗೊಂಡಿದೆ. ಎರಡನೇ ಸ್ಥಾನವನ್ನ ಚಿತ್ರದುರ್ಗ ಮೂವತ್ತೈದು ಸಾವಿರ ಟ್ಯಾಪನ್ನ, ಅಂದ್ರೆ ಮೂವತ್ತೈದು ಸಾವಿರ ಜನಕ್ಕೆ ಈ ಒಂದು ನೀರನ್ನ ಮನೆಯಲ್ಲಿ ಯಾವ ರೀತಿ ಮಿತವಾಗಿ ಉಳಿಸ್ಬೇಕು ಅನ್ನೋದ್ರ ಬಗ್ಗೆ ಅವರು ಆ ಜಿಲ್ಲೆಯಲ್ಲಿ ಮಾಡಿದ್ದಾರೆ. ಅಂದ್ರೆ ಇದು ಎಲ್ಲಾ ಜಿಲ್ಲೆಯಲ್ಲೂ ಇದ್ದದ, ಇದು ಎಲ್ಲಾ ಜಿಲ್ಲೆಯಲ್ಲೂ.
ವ್ಯವಸಾಯ ಚೆನ್ನಾಗಾಯ್ತು. ಟೊಮೆಟೊ ಹಾಕಿದ್ದೀನಿ, ಐತೆ ಆರ್ನೂರ ಐವತ್ತು ರೂಪಾಯಿ ಐತೆ. ಎರಡು ಬೋರ್ ಇದ್ದಾವೆ, ನೀರಿನ ತೊಂದರೆ ಏನಿಲ್ಲಪ್ಪ.
ಏಯ್, ಯಾಕ್ರಪ್ಪ ಹಿಂಗ್ ಕಚ್ಚಾಡ್ತೀರಾ?
ಯೋ, ಏನಯ್ಯ ನಿಂದು?
ನೋಡಪ್ಪ, ಅಲ್ಲಿ ಸ್ನಾನ ಮಾಡ್ತಾ ನೀರ್ ವೇಸ್ಟ್ ಆಗ್ತದೆ. ಅಲ್ಲಿ ಗಾಡಿಗಳು ತೊಳಿತಾ ಇದ್ದೀರಾ, ಇಲ್ಲಿ ಹಸುಗಳು ತೊಳಿತಾ ಇದ್ದೀರಾ. ಆ ಈ ತರ ವೇಸ್ಟ್ ಮಾಡಿದ್ರೆ ಮುಂದೆ ನಿಮ್ಗೆ ಕಷ್ಟ ಆಗಲ್ವಾ?
ಯೋ, ನಮ್ಮೂರ್ ನೀರು ನಮ್ ಬೋರ್, ಹೋಗಯ್ಯ. ನೀನೇ ಬಂದು ಬಂದು ತಲೆ ತಿಂತೀಯ ನಮ್ಗೆ.
ಜನದಲ್ಲಿ ಬರಲ್ಲಯ್ಯ, ಬರಲ್ಲ.
ಹೋಗಯ್ಯ, ನಾವು ಖಂಡಿತ ಹೋಗಯ್ಯ ನಾವು.
ಕವಿದ ಕಾವಳದ ಎದೆಯ ಗೂಡಲಿ ನೀರ ದೀಪಗಳು ಬೆಳಗಿ ಹಾಡಿವೆ, ನೀರ ದೀಪಗಳು ಬೆಳಗಿ ಹಾಡಿವೆ. ಕವಿದ ಕಾವಳದ ಎದೆಯ ಗೂಡಲಿ ನೀರ ದೀಪಗಳು ಬೆಳಗಿ ಹಾಡಿವೆ, ನೀರ ದೀಪಗಳು ಬೆಳಗಿ ಹಾಡಿವೆ. ಕೆರೆಗಳು ನಮ್ಮ ತಂಗಿ ತಮ್ಮ, ಹೊಳೆಗಳು ನಮ್ಮ ತಂಗಿ ತಮ್ಮ, ಕೆರೆ ಕಟ್ಟೆಗಳು ಒಡವೂಟುಗಳು ತೊಟ್ಟಿಲ ನಂಟನು ಬಿಟ್ಟಿರಬಹುದೇ. ಕೆರೆ ಕಟ್ಟೆಗಳು ಒಡವೂಟುಗಳು ತೊಟ್ಟಿಲ ನಂಟನು ಬಿಟ್ಟಿರಬಹುದೇ. ಕವಿದ ಕಾವಳದ ಎದೆಯ ಗೂಡಲಿ ನೀರ ದೀಪಗಳು ಬೆಳ.
ಓಂ ಶ್ರೀ ಮಂಜುನಾಥ ನಮಃ. ಕ್ಷೇತ್ರದ ರಕ್ಷಾಂಜನೇಯ ಸಂದರ್ಭದಲ್ಲಿ ನಮಸ್ಕಾರ ಸಲ್ಲಿಸಿಕೊಳ್ಳುತ್ತಾ ಕಲಾಸಾನಿಧಿಯವರನ್ನ ನಮಸ್ಕಾರ ಈ ದಿವಸ ವಿಶೇಷವಾಗಿ ಚೆನ್ನಾಗನಹಳ್ಳಿ ಗ್ರಾಮದಲ್ಲಿ ಪರಿಸರ ಕಾರ್ಯಕ್ರಮದ ಅಂಗವಾಗಿ ಉಚಿತ ಗಿಡ ನಾಟಿ ಹಾಗೂ ಸಸಿ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ.
ಇವತ್ತು ವಿಶೇಷವಾಗಿ ನಾವು ಚಿನ್ನಾಗನಹಳ್ಳಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದಿಂದ ನಾವು ಪರಿಸರ ದಿನಾಚರಣೆ ಆಚರಣೆ ಮಾಡ್ಕೊತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಸರ್ ಅವರು ಸಾಕಷ್ಟು ಸಾಮಾಜಿಕ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿಯೊಂದು ಅವರು ಪ್ರತಿಯೊಂದು ಕ್ಷೇತ್ರದಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಂದು ಮಾತು ಹೇಳ್ಬೇಕು ಅಂದ್ರೆ, ಆಡು ಮುಟ್ಟಿದ ಸೊಪ್ಪಿಲ್ಲ, ಅವ್ರು ಮಾಡದೇ ಇರತಕ್ಕಂಥ ಕೆಲಸಗಳಿಲ್ಲ. ಆ ರೀತಿ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಕಡಿಮೆ ಬಡ್ಡಿ ದರದಲ್ಲಿ ಗುಂಪುಗಳು ಮಾಡಿ ಸ್ತ್ರೀಶಕ್ತಿ ಸಬಲೀಕರಣಕ್ಕಾಗಿ ಅವರು ಸಾಲಗಳನ್ನು ವಿತರಣೆ ಮಾಡ್ಕೊಂಡು ಬಂದಿದ್ದಾರೆ. ಹಾಗೂ ಅನಾಥ ಅನಾಥರಿಗೆ, ನಿರ್ಗತಿಕರಿಗೆ ಅಂತವರಿಗೆಲ್ಲ ಮಾಶಾಸನವನ್ನು ಸಹ ಸುಮಾರು ನಮ್ಮ ತಾಲೂಕಲ್ಲಿ ಕೊಡ್ತಾ ಬಂದ ಬರ್ತಾ ಇದ್ದಾರೆ. ಅದೇ ರೀತಿ ಪರಿಸರ ದಿನಾಚರಣೆ ಪ್ರಯುಕ್ತ ಇವತ್ತು ಗಿಡಗಳನ್ನು ವಿತರಣೆ ಮಾಡಿದ್ದಾರೆ. ಬರೀ ಗಿಡ ಹೆಸರಿಗೆ ಮಾತ್ರ ನಾವು ಮಾಡ್ಕೋಬಾರ್ದು, ಅದಕ್ಕೆ ನೀರು ಹಾಕಿ ಚೆನ್ನಾಗಿ ಬೆಳೆಸೋ ರೀತಿ ಕಾಪಾಡ್ಕೊಂಡು ಬರಬೇಕು. ಬರೀ ಪರಿಸರ ದಿನಾಚರಣೆ ದಿನ ಮಾತ್ರ ನಾವು ಏನು ಹೆಸರಿಗೆ ಮಾತ್ರ ನಾವು ಕಾರ್ಯಕ್ರಮ ಹಮ್ಮಿಕೋಬಾರ್ದು. ಇದನ್ನು ನಾವು ಆ ಗಿಡವನ್ನು ಬೆಳೆಸಿ ಉಳಿಸುವಂತ ಕೆಲಸವನ್ನು ಮಾಡಬೇಕು ಈ ದಿನ. ಈವರೆಗೂ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಜೈ ಹಿಂದ್.
ಹೆಸರು ಮನೋಹರ್ ಅಂತೇಳಿ. ನಾನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಕೃಷಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ದೇನೆ. ಈ ಕೆಜಿಎಫ್ ತಾಲೂಕಿನ ಚಿನ್ನಗಳ್ಳಿ ಗ್ರಾಮದಲ್ಲಿ ಇವತ್ತು ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಜೂನ್ ಐದಕ್ಕೆ ಸೀಮಿತ ಆಗಬಾರದು, ಪ್ರತಿನಿತ್ಯ ಕೂಡ ಪರಿಸರ ಕಾರ್ಯಕ್ರಮ ಆಗಬೇಕು. ಯಾಕಂದ್ರೆ ಗ್ರಾಮ ಮಟ್ಟದಲ್ಲಿ ಎಲ್ಲ ಮಹಿಳೆಯರು ಆ ಪರಿಸರದ ಬಗ್ಗೆ ಅರಿವು ಮೂಡಿಸಿ ಅವರಿಗೆ ಆ ಪರಿಸರವನ್ನು ಬೆಳೆಸಲಿಕ್ಕೆ ನಾವು ಪ್ರೇರಣೆ ನೀಡಿ ಎಲ್ಲ ಮಹಿಳೆಯರು ಕೂಡ ಗಿಡವನ್ನು ವಿತರಣೆ ಮಾಡಿ ಆ ಗಿಡವನ್ನ ಪೋಷಣೆ ಲಾಲನೆ ಮಾಡಬೇಕಾಗಿ ನಮ್ಮ ಪೂಜ್ಯರ ಕನಸಾಗಿದೆ. ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ದಶಲಕ್ಷ ಗಿಡಗಳನ್ನ ನಾಟಿ ಮಾಡಬೇಕಾಗಿ ಆ ಒಂದು ಯೋಜನೆಯನ್ನ ಮುಂದೂಡಿದ್ದಾರೆ. ಆ ಯೋಜನೆಯ ಪ್ರಕಾರ ನಾವೆಲ್ಲರೂ ಕೂಡ ಎಲ್ಲ ತಾಲೂಕು ಮಟ್ಟದಲ್ಲಿ, ಇಡೀ ರಾಜ್ಯದಲ್ಲಿ ನಾವು ಗಿಡಗಳನ್ನ ನಾಟಿ ಮಾಡಿ ಆ ಪೋಷಣೆಯನ್ನ ಮಾಡಿ ದೊಡ್ಡ ಹೆಮ್ಮರವಾಗಿ ಬೆಳೆಸಿ ಅದರಿಂದ ಪ್ರಯೋಜನವನ್ನು ಪಡ್ಕೊಳ್ಬೇಕಂತೇಳಿ ಗ್ರಾಮಸ್ಥರಿಗೆಲ್ಲ ಅರಿವು ಮೂಡಿಸಿ ನಾವು ಆ ಕಾರ್ಯಕ್ರಮಗಳನ್ನ ಕೈಗೆತ್ತಿಕೊಂಡಿದ್ದೇವೆ. ಇವತ್ತಿನ ದಿನ ನಾವು ಇಲ್ಲಿ ಸುಮಾರು ಐವತ್ತು ಗಿಡಗಳನ್ನ ನಮ್ಮ ಗ್ರಾಮ ಗ್ರಾಮಸ್ಥರ ಗ್ರಾಮಸ್ಥರಿಗೆ ವಿತರಿಸಿ ಅದು ಸಮುದಾಯ ಭವನದ ಆವರಣದಲ್ಲಿ ಸುಮಾರು ಐದತ್ತು ಗಿಡಗಳನ್ನ ನಾಟಿ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ನಮಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಇಷ್ಟಾದ್ರೂ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಯಾಕಂದ್ರೆ ಇಲ್ಲಿ ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಎಂಟು ತಾಲೂಕುಗಳನ್ನು ಹೊಂದಿದೆ. ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಎಲ್ಲಾ ತಾಲೂಕಲ್ಲಿ ಸುಮಾರು ಅಂದ್ರೆ ಸಾವಿರ ಸಾವಿರದ ಐನೂರು ಗಿಡಗಳನ್ನ ಗ್ರಾಮದ ಮಹಿಳೆಯರಿಗೆ ವಿತರಣೆ ಮಾಡಿ ನಾಟಿ ಮಾಡಲಿಕ್ಕೆ ಪ್ರೇರಣೆ ನೀಡಿ ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ಯಾಕಂದ್ರೆ ಮುಂದಿನ ಪೀಳಿಗೆಗೆ ನಾವು ಪರಿಸರವನ್ನು ಉಳಿಸಿ ಬೆಳೆಸಿಕೊಟ್ರೆ ಮಾತ್ರ ಅವರು ಆರೋಗ್ಯವಂತರಾಗಿರ್ತಾರೆ ಅನ್ನೋ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಗಿಡ ಮರಗಳನ್ನು ಬೆಳೆಸಿದ್ರೆ ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ನಾವು ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸುಮಾರು ಗಿಡಗಳನ್ನ ನಾಟಿ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ಶಾಲಾ ಆವರಣಗಳಲ್ಲಿ, ದೇವಸ್ಥಾನ ಆವರಣಗಳಲ್ಲಿ, ಆ, ಸಮುದಾಯ ಭವನದ ಆವರಣಗಳಲ್ಲಿ ಎಲ್ಲ ಕಡೆ ಕೂಡ ಜಾಗ ಅವಕಾಶ ಸಿಕ್ಕಿದ ಎಲ್ಲ ಕಡೆ ಕೂಡ ಗಿಡವನ್ನು ನಾಟಿ ಮಾಡಲಿಕ್ಕೆ ಪ್ರೇರೇಪಿಸಿ ಗಿಡಗಳನ್ನು ನಾಟಿ ಮಾಡಿಸ್ತಾ ಇದ್ದೇವೆ. ನಾಟಿ ಮಾಡೋದಲ್ಲದೇ ಅದನ್ನ ಪೋಷಣೆ ಮಾಡಿ ಮರವನ್ನಾಗಿಸಲು ಕೂಡ ಅದಕ್ಕೆ ಜವಾಬ್ದಾರಿಯನ್ನು ಕೂಡ ತೆಗೆದುಕೊಂಡು ಸದಸ್ಯರಿಗೆ ಮಾಹಿತಿಯನ್ನು ನೀಡ್ತಾ ಬರ್ತಾ ಇದ್ದೇವೆ. ಆ ಗಿಡವನ್ನು ಬೆಳೆದಲ್ಲಿ ಅದು ಪ್ರಯೋಜನ ಪಡ್ಕೊಳ್ತದೆ ಅನ್ನೋ ದೃಷ್ಟಿಯಲ್ಲಿ ನಮ್ಮ ಪೂಜ್ಯರು ಈ ಯೋಜನೆಯನ್ನು ಕೈಗೆತ್ತಿಕೊಂಡು ಕಾರ್ಯಾಚರಣೆಗೆ ತಂದಿರುತ್ತಾರೆ.
ಆತ್ಮೀಯ ಎಲ್ಲ
ರಾಮಕೃಷ್ಣ ಇನ್ನು ಸ್ವಲ್ಪ ಹೋಗ್ಬೇಕು, ಇನ್ನ ಹೋಗ್ಬೇಕು ಸ್ವಲ್ಪ.
ಆತ್ಮೀಯ ಎಲ್ಲ ಕನ್ನಡ ಸಂಘದ ಪದಾಧಿಕಾರಿಗಳು, ಸದಸ್ಯರು, ಇವತ್ತೊಂದು ದಿವಸ ಏನು ನಮಗೆ ಕ್ರಿಯಾಶೀಲರು, ಆತ್ಮೀಯರು ಆಗಿರ್ತಕ್ಕಂಥ ನಮ್ಮ ಈ ಪೌರಾಯುಕ್ತರಾಗಿರ್ತಕ್ಕಂಥ ಪವನ್ ಕುಮಾರ್ ಸರ್ ಅವರು ಯಾವುದೇ ಕೆಲಸಗಳನ್ನ ತಕ್ಷಣ ಮಾಡ್ತಕ್ಕಂಥ ವ್ಯಕ್ತಿ ಇರ್ತಕ್ಕಂಥವ್ರು, ಅವರಿಗೆ ನಾವು ಕಾರ್ಯ ಮಾಡ್ತಕ್ಕಂಥವ್ರು. ಅವರು ಬಹಳ ಮುಖ್ಯವಾಗಿ ನಾವು ಈ ಸುಭಾಷ್ ಚಂದ್ರ ಬೋಸ್ ಪಾರ್ಕ್ ಇರ್ತಕ್ಕಂತಹ ಒಂದು ಶೌಚಾಲಯವನ್ನ ನಮ್ಮ ಕನ್ನಡ ಸಂಘ ಕೊಡಬೇಕು, ಅದನ್ನ ಸ- ಸಭೆ ಸಮಾರಂಭಕ್ಕೆ ಉಪಯೋಗಿಸಬೇಕು ಅಂತೇಳಿ ನಾವು ಮನವಿ ಪತ್ರ ಕೊಟ್ಟಿದ್ವಿ. ತಕ್ಷಣವೇ ಕಾರ್ಯಪ್ರವೃತ್ತರಾಗಿ ನಮಗೆ ಅವರನ್ನು ಕೊಡೋದಕ್ಕೆ ಆದೇಶ ಮಾಡಿದ್ದಾರೆ. ಹಾಗೂ ಕನ್ನಡ ಸಂಘದಲ್ಲಿ ಕನ್ನಡದವರಾಗಿದ್ದುಕೊಂಡು ನಮಗೆ ಕಾಲ ಕಾಲಕ್ಕೆ ಸಕಾಲಕ್ಕೆ ನಾವು ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಕನ್ನಡ ಸಂಘದ ವತಿಯಿಂದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಪ್ರಸಾದ್ ರೆಡ್ಡಿ ಮತ್ತು ಎಲ್ಲ ಪದಾಧಿಕಾರಿಗಳು ಸಮೇತರಾಗಿ ನಮ್ಮ ನಮ್ಮ ಆ, ಗೌರವ ಒಂದು ಆ, ಕಿರು ಗೌರವವನ್ನ ಕೊಡ್ತಾ ಇದ್ದೀವಿ, ಅರ್ಪಣೆ ಮಾಡ್ತಾ ಇದ್ದೀವಿ. ಕನ್ನಡ ಸಂಘ ತುಂಬ ಹೃದಯದಿಂದ ಅವರಿಗೆ ತುಂಬ ಹೃದಯದಿಂದ ಅವರಿಗೆ ಒಂದು ಕಿರು ಸನ್ಮಾನವನ್ನು ಮಾಡ್ತಾ ಇದ್ದೀವಿ.
ಅದೇ ನಮ್ಮೆಲ್ಲ.
ಮಾಡಿದ್ದಾರೆ. ಬಟ್ ಇವಾಗ ಡೈರೆಕ್ಟ್ ಅಲ್ಲಿಗೆ ಇದು ಮಾಡ್ಬೋದು ನೋಡಿ ನೀವು. ಯಾಕೆಂದ್ರೆ ಯು ಜಿ ಡಿ ಆಗಿದೆ ಅಲ್ಲ, ಇದೆಲ್ಲ ಪ್ರಾಬ್ಲಮ್ ಇರಲ್ಲ. ಸುಮ್ಮನೆ ಕ್ಲೀನ್ ಮಾಡಿಬಿಟ್ಟು ಮುಚ್ಚಿಬಿಟ್ರೆ ಸಾಕು. ಮೇಲೆ ಕ್ಲೋಸ್ ಆಗಿದ್ರೆ ಇರ್ಲಿ ಹಂಗೆ ಗ್ಯಾಪು, ಬಟ್ ಇದು ಮಾಡಿದ್ರೆ ಸಾಕು. ಹಾ ಹಾ ಪೈಪ್ ಹಂಗೆ ಎತ್ಕೊಂಡು ಹೋಗ್ಬಿಟ್ರೆ ಆಯ್ತು, ಇಲ್ಲೇ ಹತ್ರ ಇರುತ್ತೆ. ಇಲ್ಲೇ ಇದೆ, ಇಲ್ಲೇ ಇದೆ, ಅಲ್ಲಿದೆ, ಇಲ್ಲಿದೆ.